ನಮಸ್ತೆ ವೀಕ್ಷಕರೇ, Amrutha Vaani ಚಾನಲ್ಗೆ ಸ್ವಾಗತ. ನಾನಿವತ್ತಿನ ವಿಡಿಯೋದಲ್ಲಿ ಬುದ್ಧನ ನುಡಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬುದ್ಧನ ನುಡಿಗಳನ್ನ ಕೇಳೋದ್ರಿಂದ ಮನಸ್ಸು ಶಾಂತವಾಗಿರುತ್ತೆ ಮತ್ತು ನಮ್ಮ ಕೋಪನೂ ಕೂಡ ನಮ್ಮ ಹಿಡಿತದಲ್ಲಿರುತ್ತೆ. ಬುದ್ಧನ ನುಡಿಗಳನ್ನ ಕೇಳೋದ್ರಿಂದ ಅಷ್ಟು ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ನೀವು ನಿಜವಾಗ್ಲೂ ಈ ಒಂದು ಬುದ್ಧನ ನುಡಿಗಳನ್ನ ಕೇಳಿ ಮತ್ತು ಸ್ಕಿಪ್ ಮಾಡಬೇಡಿ ವಿಡಿಯೋನ ಎಲ್ಲೂ. ಬುದ್ಧನ ನುಡಿಗಳನ್ನ ಕೇಳೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿರ್ಬೋದು ಮತ್ತು ಉದ್ವೇಗಕ್ಕೂ ಕೂಡ ನೀವು ಒಳಗಾಗಲ್ಲ. ಜ್ಞಾನ, ಶಾಂತಿ ಮತ್ತು ಧರ್ಮದ ಮಾರ್ಗವನ್ನು ತಿಳಿಸುವ ಅಮೂಲ್ಯ ವಾಕ್ಯಗಳಂತಲೇ ಹೇಳ್ಬೋದು. ಬುದ್ಧನ ನುಡಿಗಳು ನಾವು ಕೇಳೋದ್ರಿಂದ ತುಂಬ ಒಳ್ಳೆ. ಬುದ್ಧನ ಮೂರ್ತಿಯನ್ನು ಮನೇಲಿ ಇಡೋದ್ರಿಂದ ನೆಗೆಟಿವಿಟಿ ಅನ್ನೋದು ಬರೋದಿಲ್ಲ. ಮತ್ತು ಬುದ್ಧನ ಮೂರ್ತಿಯನ್ನು ನಾವು ಮನೆ ಎದುರುಗಡೆ ಇಡಬೇಕು. ಅಂದರೆ ಬಾಗಿಲಿಗೆ ಯಾರಾದ್ರು ಒಳಗಡೆ ಬಂದರೆ ಎದುರು ಕಾಣೋಂಗಿರ್ಬೇಕು ಬುದ್ಧನ ಮೂರ್ತಿ. ಬುದ್ಧನ ಮೂರ್ತಿ ನೋಡೋದ್ರಿಂದ ಯಾವುದೇ ನೆಗೆಟಿವಿಟಿ ನಮ್ಮ ಮನೆಗೆ ಬೀಳೋದಿಲ್ಲ. ಬುದ್ಧನ ನೆಗೆಟಿವಿಟಿ ಏನಿದ್ರು ಬುದ್ಧನ ಮೂರ್ತಿ ಸೆಳ್ಕೊಳ್ಳುತ್ತೆ. ಬುದ್ಧನ ಮೂರ್ತಿಯನ್ನು ಇಡೋದ್ರಿಂದ ಅಷ್ಟು ಒಳ್ಳೆಯದು. ಹಾಗೆಯೇ ನುಡಿಗಳನ್ನ ನೀವು ಕೇಳ್ತಾ ಹೋಗಿ. ಕ್ರೋಧವನ್ನು ಕ್ರೋಧದಿಂದ ಗೆಲ್ಲಲು ಸಾಧ್ಯವಿಲ್ಲ, ಶಾಂತಿಯಿಂದ ಮಾತ್ರ ಕ್ರೋಧವನ್ನು ಗೆಲ್ಲಬಹುದು. ಸ್ನೇಹಿತರೆ ನೋಡು, ಎಷ್ಟು ಚೆನ್ನಾಗಿದೆ ಇದರ್ಥ. ನಾವು ಕ್ರೋಧದಿಂದ ಯಾವುದನ್ನು ನಾವು ಗೆಲ್ಲಕ್ಕಾಗಲ್ಲ, ಶಾಂತಿಯಿಂದನೇ ಗೆಲ್ಬೋದು ಅಂತ. ನೀವು ಯೋಚಿಸುವುದು, ನೀವು ಹೇಳುವುದು, ನೀವು ಮಾಡುವುದು ಇವುಗಳು ಒಂದೇ ಆಗಿರುವಾಗ ನಿಜವಾದ ಶಾಂತಿ ಉಂಟಾಗುತ್ತದೆ. ಮತ್ತು ಭೂತಕಾಲದಲ್ಲಿ ನಿಲ್ಲಬೇಡಿ, ಭವಿಷ್ಯವನ್ನು ಕನಸು ಕಾಣಬೇಡಿ, ಇಂದಿನ ಕ್ಷಣದಲ್ಲಿ ಬದುಕಿರಿ. ನಾವು ಭೂತಕಾಲದಲ್ಲಿ ನಿಲ್ಲಬೇಡಿ ಅಂತಲೇ ನಾವು ಯಾವುದನ್ನೋ ಯೋಚನೆ ಮಾಡಿ ಚಿಂತೆ ಮಾಡಿ ಮನಸ್ಸಿಗೆ ಹಾಕ್ಕೊತೀವಿ. ಭವಿಷ್ಯವನ್ನು ನಾವು ಕನಸು ಕಾಣ್ಬೋದು. ಹಿಂದೆ ನಾವೇನು ಬದುಕ್ತಾ ಇದ್ದೀವಿ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಂತ. ಯಾವುದೇ ವ್ಯಕ್ತಿ ನಮ್ಮನ್ನು ರಕ್ಷಿಸಲು ಬರುವುದಿಲ್ಲ, ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳಬೇಕು. ನಾವು ಯಾವಾಗಲೂ ಆತ್ಮಸ್ಥೈರ್ಯ ಇರಬೇಕು ಸ್ನೇಹಿತರೆ. ನಮ್ಮನ್ನು ನಾವು ರಕ್ಷಿಸ್ಕೊಳ್ಬೇಕು, ಯಾರು ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಬುದ್ಧನ ನುಡಿ ನಮಗೆ ಎಷ್ಟು ನುಡಿ ಮುತ್ತಾಗಿದೆ ನೋಡಿ. ಯಾವುದೇ ವ್ಯಕ್ತಿ ನಮ್ಮನ್ನು ರಕ್ಷಿಸಲು ಬರೋದಿಲ್ಲ ಸ್ನೇಹಿತರೆ, ನಾವೇ ನಮ್ಮನ್ನು ನಾವೇ ರಕ್ಷಿಸ್ಕೊಳ್ಬೇಕು. ನೀವು ನಿಮ್ಮ ಮನಸ್ಸನ್ನು ಗೆದ್ದರೆ ನೀವು ಜಗತ್ತನ್ನೇ ಗೆದ್ದಂತೆ. ನಮ್ಮ ಮನಸ್ಸು ಯಾವಾಗಲೂ ಒಂದು ಕಡೆ ಸೀಮಿತವಾಗಿರಲ್ಲ, ಅಲ್ಲೊಂದು ಕಡೆ ಇಲ್ಲೊಂದು ನಾವು ಎಲ್ಲೋ ಇರ್ತೀವಿ, ಯಾವುದನ್ನೋ ಯೋಚನೆ ಮಾಡ್ತೀವಿ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಯಾವುದೆಲ್ಲ ಸಮಸ್ಯೆ ಮನುಷ್ಯನಿಗೆ ಇದ್ದೇ ಇರುತ್ತೆ. ಆದರೆ ನಾವು ಮನಸ್ಸನ್ನು ಗೆಲ್ಲಬೇಕು, ನಾವು ಆತ್ಮಸ್ಥೈರ್ಯ ತಂದ್ಕೊಳ್ಬೇಕು. ಆವಾಗ ನಾವು ಜಗತ್ತನ್ನೇ ಗೆಲ್ಬೋದು ಅಂತ. ದಯೆಯುಳ್ಳ ಹೃದಯವೇ ನಿಜವಾದ ಧರ್ಮ. ನಾವು ದಯೆನ ತೋರಿಸ್ಬೇಕು ಇನ್ನೊಬ್ಬರಿಗೆ. ನಾವು ದಯೆ ಮತ್ತು ಪ್ರೀತಿಯಿಂದ ತೋರಿಸಿ ನಾವು ಅವ್ರನ್ನ ಗೆಲ್ಬೋದು. ನಾವು ಯಾವುದನ್ನು ಹೊತ್ಕೊಂಡು ಹೋಗಲ್ಲ, ಸತ್ತಾಗ ಬಿಟ್ಟೆ ಹೋಗೋದು. ನಾವು ನಾಲ್ಕಾರು ಜನ ಜೊತೆ ಬೆರಿಬೇಕು, ಅವರಿಗೆ ಪ್ರೀತಿ ಮತ್ತು ದಯೆ ತೋರಿಸ್ಬೇಕು. ಅಹಂಕಾರವೇ ದುಃಖದ ಮೂಲ. ನಿಜವಾಗ್ಲೂ ಅಲ್ವಾ ಸ್ನೇಹಿತರೆ, ಅಹಂಕಾರವೇ ದುಃಖದ ಮೂಲ ಆಗಿರುತ್ತೆ. ಯಾಕಂದರೆ ನಾವು ಯಾರು ಮನುಷ್ಯರು ಜೊತೆಗೆ ನಾವು ಬೆರೀದಲೇ ಅಹಂಕಾರನೇ ತೋರಿಸ್ತಾ ಬಂದರೆ ಅವರು ನಮಗೆ ಪ್ರತ್ಯುತ್ತರವಾಗಿ ಕೊಟ್ಟೇ ಕೊಡ್ತಾರೆ. ಅಹಂಕಾರದಿಂದ ನಾವು ಏನನ್ನು ಪಡ್ಕೊಳ್ಳಲ್ಲ, ಏನನ್ನು ಗಳಿಸೋಲ್ಲ, ದುಃಖ ಮಾತ್ರ ಕಾರಣ ಆಗುತ್ತೆ. ಅಹಂಕಾರದಿಂದ ನಾವು ಹಿರಿಯರಿಗೆ ಕಿರಿಯರಿಗೆ ನಾವು ತಗ್ಗಿ ಬಗ್ಗಿ ನಡಿಬೇಕಾಗುತ್ತೆ. ಆಗಲೇ ನಾವು ಸಮಾಜದಲ್ಲಿ ಬದುಕಕ್ಕೆ ಸಾಧ್ಯ, ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಸಂತೋಷ ಹೊರಗಿನ ವಸ್ತುಗಳಲ್ಲಿ ಇಲ್ಲ, ಅದು ನಿಮ್ಮ ಮನಸ್ಸಿನೊಳಗೆ ಇದೆ. ನಾವು ಸಂತೋಷ ಪಡಬೇಕು. ಇನ್ನೊಬ್ರು ಏನಾದರೂ ತಗೊಂಡ್ರೆ ನಾವು ಹೊಟ್ಟೆ ಕಿಚ್ಚು ಪಡಬಾರ್ದು. ನಾವು ಅದ್ರ ಹೊಟ್ಟೆ ಕಿಚ್ಚು ಪಡೋ ಬದಲು ಸಂತೋಷ ಪಟ್ಟರೆ ನಮ್ಮ ಮನಸ್ಸು ಕೂಡ ಚೆನ್ನಾಗಿರುತ್ತೆ. ನಾವು ಹಾಗಾಗಿ ಈ ನುಡಿಗಳು ಕೇಳೋದ್ರಿಂದ ತುಂಬ ಒಳ್ಳೆಯದು. ನೀವು ಹೇಗೆ ಯೋಚಿಸುತ್ತೀರಾ ಹಾಗೆಯೇ ಆಗುತ್ತೀರಾ. ನಾವು ಏನನ್ನು ಯೋಚನೆ ಮಾಡ್ತೀವಿ ಹಾಗೆ ಆಗುತ್ತೆ. ಹಾಗಾಗಿ ನಾವು ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಬೇಕು. ಬುದ್ಧಗಳನ್ನ ನುಡಿಗಳನ್ನ ಕೇಳಿ ಮತ್ತು ಮೆಡಿಟೇಷನ್ ಮಾಡಿ, ತುಂಬ ಒಳ್ಳೆಯದು. ನಿಜವಾದ ಸಂಪತ್ತು ಅಂದರೆ ಯಾವ್ದು ಗೊತ್ತಾ? ತೃಪ್ತಿಯ ಮನಸ್ಸು. ಮನಸ್ಸು ತೃಪ್ತಿ ಆಗಿದ್ರೆ ನಿಜವಾದ ಸಂಪತ್ತು, ಅದಕ್ಕಿಂತ ಬೇರೆ ಇಲ್ಲ ಸ್ನೇಹಿತರೆ. ಈ ಬುದ್ಧನ ನುಡಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.